ಹೊಳೆನರಸೀಪುರ ನಗರದ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ ಪ್ರಜ್ವಲ್ ಹಾಗೂ ಎಚ್ ಡಿ ರೇವಣ್ಣ ಮೇಲೆ ಮಾಡುತ್ತಿರುವ ಆರೋಪ ಸುಳ್ಳು ಆಗಿದ್ದು, ನಾವು ಎಲ್ಲಿ ಬೇಕಾದರೂ ಆಣೆ ಮಾಡಲು ಸಿದ್ಧ ಎಂದು ಸಂತ್ರಸ್ತೆ ಸಂಬಂಧಿಕರಾದ ಗೌರಮ್ಮ ಹಾಗೂ ಸಂಬಂಧಿಕರು ಹೇಳಿಕೆ ನೀಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿದ ಅವರು, ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರಕರಣ ದಾಖಲು ಮಾಡಿರುವ ಸಂತ್ರಸ್ತೆ ಈ ಹಿಂದೆ ಸಾಲ ಮಾಡಿಕೊಂಡಿದ್ದ ವೇಳೆ ಸಾಲ ಕೊಟ್ಟವರು ಸಂತ್ರಸ್ತೆ ಜೊತೆಗೆ ಗಲಾಟೆ ಮಾಡುತ್ತಿದ್ದರು. ಅದಾದ ಬಳಿಕ ಜೆಡಿಎಸ್ ನಾಯಕಿ ಭವಾನಿ ರೇವಣ್ಣ ಅವರ ಮನೆಯಲ್ಲಿ ನಾಲ್ಕು ವರ್ಷಗಳು ಮನೆ ಕೆಲಸ ಮಾಡಿದ್ದಾರೆ. ನಾಲ್ಕು ವರ್ಷ ಭವಾನಿ ರೇವಣ್ಣ ಅವರ ಮನೆಯಲ್ಲಿ ಕೆಲಸ ಮಾಡಿದ ವೇಳೆ ಅವರನ್ನು ಭವಾನಿ ರೇವಣ್ಣ, ಎಚ್ ಡಿ ರೇವಣ್ಣ ಹಾಗೂ ಪ್ರಜ್ವಲ್ ರೇವಣ್ಣ ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಆದರೆ ಅವರು ಇದ್ದಕ್ಕಿದ್ದಂತೆ ಅವರ ಮನೆಯಲ್ಲಿ ಕೆಲಸ ಬಿಟ್ಟು ಹೊರ ಹೋಗಿದ್ದಾರೆ. ಅದಾದ ಬಳಿಕ ಘಟನೆ ನಡೆದು ಇಷ್ಟು ದಿನ ಕಳೆದರೂ ದೂರು ನೀಡದ ಮಹಿಳೆ ಚುನಾವಣೆ ವೇಳೆ ಯಾರದೋ ಮಾತು ಕೇಳಿಕೊಂಡು ದೇವೇಗೌಡರ ಕುಟುಂಬದ ಮೇಲೆ ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದು ದೂರಿದರು. ಕೆಲಸಕ್ಕೆ ಬಂದ ಐದು ವರ್ಷದ ಹಿಂದೆಯೇ ಆರೋಪ ಮಾಡಬಹುದಿತ್ತು, ಆದರೆ ಚುನಾವಣೆ ಸಂದರ್ಭದಲ್ಲಿ ಮಾಡಿರುವುದು ಸುಳ್ಳು ಆರೋಪ ಎಂದ ಅವರು, ಬೇಕಾದರೆ ಶ್ರೀ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡಲು ನಾವು ಸಿದ್ಧ ಎಂದು ಹೇಳಿದರು. ಪ್ರಸ್ತುತದಲ್ಲಿ ವಿಡಿಯೋವನ್ನು ಮಿಕ್ಸಿಂಗ್ ಮಾಡಿ ಈ ರೀತಿ ಬಿಂಬಿಸಲಾಗಿದೆ, ಇದು ಸತ್ಯವಲ್ಲ. ಹತ್ತಿರದಿಂದ ನೋಡಿರುವ ನಾವು ಅವರ ಬಗ್ಗೆ ತಿಳಿದುಕೊಂಡಿರುವುದಾಗಿ ಇದೇ ವೇಳೆ ಸ್ಪಷ್ಟಪಡಿಸಿದರು. ನಂತರ ಜೆಡಿಎಸ್ ಮುಖಂಡರು ಹಾಗೂ ವಕೀಲರಾದ ಗೋಪಾಲ್ ಮಾತನಾಡಿ, ಭವಾನಿ, ಪ್ರಜ್ವಲ್ ರೇವಣ್ಣ ಎಲ್ಲರನ್ನೂ ಆಡಿಸಿ ಬೆಳೆಸಿರುವವರು ಇವರು. ದೂರು ನೀಡಿರುವವರು ಕೂಡ ಅವರನ್ನು ಬೆಳೆಸಿದ್ದಾರೆ. ಇವರದು ದೊಡ್ಡ ಕುಟುಂಬದಲ್ಲಿ ಕಪ್ಪು ಚುಕ್ಕೆಯನ್ನು ಯಾರೂ ತಂದಿರುವುದಿಲ್ಲ. ಈ ಎಲ್ಲಾ ದೂರುಗಳ ದಾಖಲೆ ಸತ್ಯಕ್ಕೆ ದೂರವಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಎಚ್ ಡಿ ರೇವಣ್ಣರ ಸಂಬಂಧಿಕರಾದ ಜಯಂತಿ, ಶಿಲ್ಪಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನೀವು ಅದೇ ಕೇಳ್ತಾ ಇರೋದು, ಐದು ವರ್ಷ ಹಿಂದೆ ಏನಾಯ್ತು, ಅವ್ರು ಹೇಳಾಯ್ತು, ಇದೆಲ್ಲ ಹರಿಕತೆ ಹೇಳ್ತಾ ಇದ್ದಾರೆ.
ಈಗಾಗಲೇ ಅಲ್ಲ ಸರ್,
ಲೀಗಲಿ ನೀವು ಏನ್ ಮಾಡ್ತಾರೆ?
ಸರ್ ಈಗ ಈಗ
ಅವ್ರ ರಾಂಗ್ ಇದ್ರೆ ಕೌಂಟರ್ ಕಂಪ್ಲೇಂಟ್ ಫೈಲ್ ಮಾಡಿದೀರಾ?
ಸರ್ ಈಗ ನೋಡಿ ಸರ್, ಈಗ ಆಲ್ರೆಡಿ ಈಗ already five sir ಒಂದು ನಿಮಿಷ ಸರ್, ಈಗ ಆಲ್ರೆಡಿ ನಾನು ಏನು ಹೇಳ್ತಿದ್ದೀನಿ, ಅವರುಗಳ ಆರೋಪಿಗಳ ವಿರುದ್ಧವಾಗಿ three fifty four A D five nought six five nought four ಅಲ್ಲಿ ಆಗಿದೆ, Five not nine ಅಲ್ಲಿ ಆಗಿದೆ.
ಕಂಪ್ಲೇಂಟ್ sir counter complaint file ಮಾಡ್ತಾ ಇದ್ದೀರಾ? ಎಫ್ I R register ಮಾಡ್ತಾ ಇದ್ದೀರಾ? Five not nine.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಕಾನೂನಲ್ಲಿ ಕಟ್ಕಟ್ಟಲ್ಲಿ ಎಫ್ ಐ ಪಿ ಸಿ ಅಡಿಯಲ್ಲಿ ಎಫ್ ಐ ಆರ್ ಆಗಿದೆ, ಸಿ ಆರ್ ಪಿ ಸಿ ಅಡಿಯಲ್ಲಿ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಆಫೀಸರ್ ಮಾಡ್ತಾರೆ ತಡ್ರಿ ಸರ್, ಮಾಡಿದ್ರೆ ಈಗ ಈಗ three three fifty four A B ಎಲ್ಲ three years one years six months ತಡ್ರಿ sir, ಓ Six months ಕನ್ವೆನ್ಷನ್ ಇದೆ ಸರ್.
ಅಲ್ಲ, ನೀವು ಮಾನಭಂಗ ಅಂತ ಕೌಂಟರ್ ಕಂಪ್ಲೇಂಟ್ ಮಾಡ್ಕೊಡ್ಬೋದಲ್ಲ sir. Counter complaint ನೀವು ಫೈಲ್ ಮಾಡ್ತಾ ಇದ್ದೀರಾ ಇಲ್ಲ
ಒಂದ್ ನಿಮಿಷ ಕನ್ವೆನ್ಷನ್ ಇದೆ. ಇನ್ವೆಸ್ಟಿಗೇಷನ್ ಆಫೀಸರ್ ಏನ್ ಮಾಡ್ತಾರೆ, ಫಾರ್ಟಿ ಒನ್ ಅಲ್ಲಿ ಒಂದು ನೋಟಿಸ್ ಕೊಡ್ತಾರೆ. ಆ ಇನ್ವೆಸ್ಟಿಗೇಷನ್ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ.
ಬಿಡ್ರಿ, ಅದು ಎಸ್ I T ಇದೆ, ಮಾಡುತ್ತೆ ಬಿಡಿ ಗೋಪಾಲ್. ಎಸ್ I T ಇದೆ, ಮಾಡುತ್ತೆ ಬಿಡಿ, ನೀವು ಅದನ್ನ ಎಕ್ಸ್ಪ್ಲನೇಷನ್ ಬೇಡ.
ಅದ್ರ ಮೇಲೆ ಸರ್ ಅಲ್ಲಲ್ಲ, ನಾನ್ ಸರ್ ಎಸ್ ಐ ಟಿ ನಾನು ಅದಕ್ಕೆ ಹೋಗ್ತಾ ಇಲ್ಲ. One nought seven F I R ಮೇಲೆ ನಾನು ಹೇಳ್ತಾ ಇರೋಂಥದ್ದು ನನಗೆ Sir video ನಾನು ನಿಮ್ಗೆ ಪೂರ್ವ ಮುನ್ ಸರ್ ನಾನು ಪೂರ್ವ ಮುಂಚೆನೆ ಹೇಳ್ದೆ ಮುಂಚೆನೆ ಹೇಳ್ದೆ ನಾನು ಬಂದಿರೋಂಥದ್ದು ಒನ್ Not seven F I R ಮಾತ್ರ.
ಸರ್? ವಿಡಿಯೋ ಫೇಕ್ ಅಂತ ಹೇಳ್ತೀರಾ? video fake video fake ಅಂತ ಹೇಳ್ತೀರಾ ಸರ್? ನೀವು ವಿಡಿಯೋ ಫೇಕ್ ಅಂತ ಹೇಳ್ತೀರಾ ಸರ್? ನಾನು ಏ Clear cut ಕೇಳ್ತಾ ಇದ್ದೀನಿ. According to you, is video fake or real?
Sir, ನಾನು ಏನ್ ನಾನು ಹೇಳ್ತಿದ್ನಲ್ವ ಸರ್, ನಾನು ಬಂದಿರೋಂಥ ಒನ್ not seven. ಇನ್ನೊಂದು ದಿವಸ ಅದಕ್ಕೆ ಬೇಕಾದ್ರೆ ಬನ್ನಿ ಅಂದ್ರೆ ಬರ್ತೀನಿ
ನೀವು ಒನ್ not ಸೆವೆನ್ ಬರ್ಲಿ, ಫೈವ್ not five nine ಬರ್ಲಿ, you are saying video is fake or real?
Sir. ನಾನು ಅದ್ರ ಬಗ್ಗೆ ಪ್ರಸ್ತಾಪನಕ್ಕೆ ಬಂದಿಲ್ಲ ನಾನು.
ಫೇಕ್ ಅಂತ ಕೇಳ್ತಾರೆ ಅಷ್ಟು ಹೇಳಿ.
ಮತ್ತೆ ಹರ್ ಹರ್ ಅಲಿಗೇಷನ್ಸ್ are fake ಅಂತ ಹೇಳ್ತಿದ್ದೀರಾ?
ಸರ್, ನಾನು ಅದ್ರ ಬಗ್ಗೆ ಬಂದೇ ಇಲ್ಲ. ಅಲಿಗೇಷನ್ ಸರ್, ಫೇಕ್ ಬಂದಿರೋದು one nought seven bar twenty four ಅಲ್ಲಿ ಏನು ಎಫ್ ಐ ಆರ್ ಆಗಿದೆ, ಅದಕ್ಕೆ ಮಾತ್ರ ಬಂದಿದ್ದೆ.
ಮತ್ತೆ ಏನ್ ಬಂದಿರ ಮತ್ತೆ ನೀವು?
ಅದು ಫೇಕ್ ಅಂತ ಬಂದಿದ್ದೆ ಅಷ್ಟೇ.
ಅಲ್ಲ sir, her statement is fake ಅಂತಿದ್ದೀರಾ ನೀವು?
ಯಾವುದು?
ಅವಳ ಸ್ಟೇಟ್ಮೆಂಟ್ ಫೇಕ್ ಅಂತಿದ್ದೀರಾ?
ಎಸ್, ಅದು ಸ್ಟೇಟ್ಮೆಂಟ್ ಫೇಕ್ ಅಂತ ಬಂದಿರೋದು.
ಕೌಂಟರ್ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ ನೀವು?
ಏನ್ ಸರ್?
ಕೌಂಟರ್ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ?
ಮುಂದಿನ ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಸರ್, ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಡಿಫೆನ್ಸ್ ಆ ಏನ್ ಕಾರ್ಯಕ್ರಮ, ಏನ್ ಲೀಗಲ್ ನಾವು ಆಕ್ಷನ್ ತಗೋಬೇಕು ತಗೊಳ್ತೀವಿ ಅದು.
ಸರ್, ಏನ್ ಸಾಕ್ಷಿ ಇದೆ ನೀವು? ಅಲ್ಲಲ್ಲ, ಕೌಂಟರ್ ಕಂಪ್ಲೇಂಟ್ ಫೇಕ್ ಮಾಡ್ತಾ ಇದ್ದೀರಾ ನೀವು? ಸರ್, ಕೌಂಟರ್ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ? ಡೆಫಮೇಶನ್ ಕೇಸ್ ಫೈಲ್ ಮಾಡ್ತಾ ಇದ್ದೀರಾ? ಕೌಂಟರ್
ಸರ್, ನೋಡಿ ಸರ್, ಇವತ್ತಿಂದ ವೆಕೇಶನ್ ಇದೆ, ಡೆಫಮೇಷನ್ ಕೇಸ್ ಹಾಕಕ್ಕಾಗಲ್ಲ. ಟ್ವೆಂಟಿ ಮುಂದಿನ ತಿಂಗಳು ಇಪ್ಪತ್ತೊಂಬತ್ತವರೆಗೂ ಯಾವುದೇ ವೆಕೇಶನ್ಗಳು ವೆಕೇಶನ್ ಕೋರ್ಟ್ಗಳಲ್ಲಿ ಮೂವ್ ಮಾಡೋಕ್ಕಾಗಲ್ಲ.
ಎಫ್ I R file ಮಾಡಕ್ಕೆ ವೆಕೇಶನ್ ಏನಿದೆ?
ಇಲ್ಲ, ಮುಂದಿನ ದಿನಗಳಲ್ಲೋ ಇಲ್ಲ ಈ ಏನ್ sir?
ಎಫ್ I R ಫೈಲ್ ಮಾಡಕ್ಕೆ ವೆಕೇಶನ್ ಏನು? F I R file ಮಾಡಕ್ಕೆ, ಕೌಂಟರ್ ಕಂಪ್ಲೇಂಟ್ ಕೊಡಕ್ಕೆ ವೆಕೇಶನ್ ಏನು?
ಸರ್, ಕೌಂಟರ್ ಕಂಪ್ಲೇಂಟ್ ನಾವು ಡಿಫಮೇಷನ್ ಸಂಬಂಧಪಟ್ಟಂತೆ ನಾವು ಮುಂದಿನ ದಿನಗಳಲ್ಲಿ ಆ ಕಾರ್ಯಕ್ರಮಗಳನ್ನ ಇವತ್ತಿಂದ ಹಮ್ಮಿಕೊಳ್ತೀವಿ ಸರ್.
ಇವತ್ತಿಂದ ಅಲ್ಲ, first you should have done that.
ಅದಕ್ಕೋಸ್ಕರನೇ ಸರ್ ಮಾಡ್ತೀವಿ ಸರ್.
ಆಮೇಲೆ ಪ್ರೆಸ್ ಕಾನ್ಫರೆನ್ಸ್ ಬರ್ಬೇಕಾಯ್ತು.
ಆ ಮುಂದಿನ ದಿನಗಳಲ್ಲಿ ನಾವು ಮಾಡೇ ಮಾಡ್ತೀವಿ.
ಇದೆಲ್ಲ ಹರಿಕತೆ ಕೇಳಿ ಕುತ್ಕೊಂಡ್ರು, ಐದು ವರ್ಷ ಆಯ್ತು, ಮ- ಮನೆಗೆ ಹೋಗಿದ್ರು, ಪಾತ್ರೆ ತೊಳೆದಿದ್ದು ಅಂತ ಏನಾಗುತ್ತೆ?
ಇದಕ್ಕೋಸ್ಕರ ಸರ್, ಈಗ ನಾನು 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 ಒಂದ್ ನಿಮಿಷ sir, ನಾನು ಎಫ್ I R ನ ನಾನು ಒಬ್ಬ ಮಹಿಳೆ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇರೋದು ಸರ್.
You should have filed a counter complaint, then come for press conference. Sir, ನೀವು ಕೌಂಟರ್ ಕಂಪ್ಲೇಂಟ್ ಮಾಡಿ ನೀವು ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬೇಕಾಯ್ತು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಇದು ಕೂತ್ಕೊಂಡು ಪಾತ್ರೆ ತೊಳೆದ್ರೆ ಐದು ವರ್ಷ ಹಿಂದೆ, ಮೂರು ವರ್ಷ ಹಿಂದೆ ಅದು ಮನೆಗೆ ಬಂದಿದ್ರು ಅಂದ್ರೆ.
ನಾನು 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 ಸರ್, ನಾನೊಬ್ಬ ಜವಾಬ್ದಾರಿ ಮನುಷ್ಯ ಆಗಿ ಜವಾಬ್ದಾರಿ ಮನುಷ್ಯ ಆಗಿ ಮಹಿಳೆ ಮೇಲೆ ಎಫ್ I R ಮಾಡ್ಬೇಕಾದ್ರೆ ನನ್ನ ಹತ್ರ ಡಾಕ್ಯುಮೆಂಟ್ ಇಟ್ಕೊಂಡು ಮಾಡಬೇಕು.
ಸ್ವಲ್ಪ ಕೇಳ್ತಾ ಇದಾರೆ.
So you I don't have proof.
ಆ ಡಾಕ್ಯುಮೆಂಟ್ ನ ನಾನು ಪ್ರೂಫ್ ನ ಮಾಡ್ಕೊಳ್ತಿದ್ವಿ.
ಗುಡ್ ಬಂದು
ಮುಂದಿನ ದಿನಗಳೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ.
So ನಿಮ್ಮ ಹತ್ರ ಪ್ರೂಫ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು?
ಈಗ ನೀವು ಜವಾಬ್ದಾರಿಯುತ ವಕೀಲರಾಗಿ ಒಂದ್ ಮಹಿಳೆ ಬಗ್ಗೆ ಮತ್ತೆ ಹೆಂಗ್ ಬಂದು ಅವ್ರು ಹೇಳ್ತಾರೆ ಸುಳ್ಳು ಅಂತ ಹೇಳ್ತೀರಿ, ಸಾಕ್ಷ್ಯಾಧಾರ ಇಟ್ಕೊಳ್ದಲೆ?
ನಿಮ್ಮ ಹತ್ರ ಪ್ರೂಫ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಯಾರು ಸರ್?
ಜವಾಬ್ದಾರಿಯುತ ಮನುಷ್ಯರಾಗಿ ಬಂದಿದ್ದೀರಲ್ಲಪ್ಪ, ಒಂದ್ ಡಾಕ್ಯುಮೆಂಟ್ ಇಟ್ಕೊಳ್ದಲೆ, ಸಾಕ್ಷಿ ಇಟ್ಕೊಳ್ದಲೆ ಬಂದು ಅವ್ರು ಮಾಡ್ತಾರ ಆರೋಪ ಸುಳ್ಳು ಅಂತ ಹೆಂಗ್
ಸುಮ್ಮನೆ
ಸರ್, ಸರ್ ನಾನು ಅದೇ
ಹೇಳ್ತೀರಾ ನೀವು?
ಗಾಳಿ ಬ- ಗುಂಡು ಹೊಡಿತಾ ಇದಾರೆ.
ಹೇಳಿದೆ, ನಾನು ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತೀನಿ. ಒನ್ not seven ಫಿರ್ಯಾದಿದಾರ್ ಬಂದ್ ಬಂದೀನಿ ನಾನು. ಅವ್ರ ಮೇಗಳನ್ನ ನಿಮ್ ಮುಂದಿಡ್ತೀನಿ. ಅವ್ರ ಹಿಂದೆ ಯಾರ್ಯಾರಿದ್ದಾರೆ,
ಇನ್ನು ಎಷ್ಟು ವರ್ಷ ಬೇಕು
ಸರ್, ಮೊದಲು
ಅವ್ರ ಹಿಂದೆ ಯಾರ್ಯಾರು ಅವ್ರ ಕೈಗೊಪ್ಪಗಳನ್ನಾಗಿ ಮಾಡಿಸ್ತಿದ್ದಾರೆ, ಅದು ಮುಂದಿನ ದಿನಗಳಲ್ಲಿ ಎಲ್ಲಾ ಸಾಕ್ಷ್ಯಗಳನ್ನ
ಈಗ ಗೋಪಾಲಯ್ಯ, ಈಗ ಗೋಪಾಲಯ್ಯ,
ಸರ್, ಮುಂದಿನ ದಿನ ಬೇಡ, ಈಗಿಂದ ಹೇಳಿ ಅರ್ಜೆಂಟ್ಗೆ.
ಸರ್, ನಾನು ಮುಂದಿನ ದಿನಗಳಲ್ಲಿ ಎಲ್ಲ ಇದೆ, ನಾನು ದಾಖಲಾತಿ ನಿಮ್ಗೆ ತಂದ್ಕೊಡ್ತೀನಿ
ಅಷ್ಟೊತ್ತಿಗೆ ಅರೆಸ್ಟ್ ಆಗೋಗಿರ್ತಾರೆ.
ಸರ್, ಈಗಿಂದ ಹೇಳಿ ಸರ್, ಮುಂದಿನ ದಿನದ ಆಮೇಲೆ ಹೇಳಂತೆ.
ಸರ್. ಈಗ ನಾನು ನಾನು ಕೌಂಟರ್ ಕಂಪ್ಲೇಂಟ್ ಕೊಡ್ಬೇಕು ಅಂದ್ರೆ ಯಾವುದೋ ಸಾಮಾನ್ಯ ಮನುಷ್ಯನ ಮೇಲೆ ಕೊಡಕ್ಕಾಗಲ್ಲ.
ಈಗ ನೀವೇನ್ ಕೌಂಟರ್ ಕಂಪ್ಲೇಂಟ್ ಕೊಡ್ತಾ ಇರಲ್ವ ಅಂತ ಹೇಳಿ.
ಮಹಿಳೆ ಮೇಲೆ ನಾನು ಕೊಡ್ತಾ ಇರೋದು. ಕೊಡ್ಬೇಕಾದ್ರೆ ಅದಕ್ಕೆ ಸೂಕ್ತ ದಾಖಲಾತಿಗಳನ್ನ ನಾನು ರೆಡಿ ಮಾಡ್ಕೊಂಡೆ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಅದು.
ಸೊ ಈ ಕ್ಷಣಕ್ಕೆ ನಿಮ್ದು ಯಾವುದೇ ದಾಖಲಾತಿ ಇಲ್ಲ.
ಆಯ್ತು ಆಯ್ತು ಬಿಡಿ.
ಅವ್ರು ಹೇಳ್ತಾರೆ ಸುಳ್ಳು ಅಂತ ಹೇಳಕ್ ನಿಮ್ದು ಈ ದಿವಸದ ಯಾವ ದಾಖಲಾತಿ ಇಲ್ಲ.
ಸರ್, ನಮ್ಮ ಹತ್ರ ಇದೆ, ಆ ಮುಂದಿನ ದಿನಗಳಲ್ಲಿ ನಾವು ಕೊಡ್ತೀವಿ ಅದು.
ಇದು ಗಾಳಿ
ಇವತ್ತಿನ ದಿನಕ್ಕೆ ಆ ಮಹಿಳೆ ಮಾಡ್ತಾರೋ ಆರೋಪ ಸುಳ್ಳು ಅಂತ ಹೇಳಕ್ ನಿಮ್ದು ದಾಖಲಾತಿ ಇಲ್ಲ.
ಇವತ್ತು ಸರ್, ಇವತ್ತು ಅಲ್ಲ, ಇವತ್ತು ಇದೆ, ಮುಂದಿನ ದಿನಗಳಲ್ಲಿ ನಾನು ನಿಮ್ಗೆ
ಯಾವ ಸುಮ್ಮನೆ ಹೇಳಿಕೆ ಕೊಡಕ್ ಬಂದಿದ್ದಾರೆ ಅಷ್ಟೇ.
ಇದ್ರೆ ಹೇಳಿ, ಇದ್ರೆ ಹೇಳಿ, ಇದ್ರೆ ಹೇಳಿ.
ಕೊಡ್ತೀವಿ ಸರ್ ಅದು ನೋಡಿ ಸರ್, ಅದೇ ಅದೇ ಸರ್, ಈ ದಿನಗಳಲ್ಲಿ ಅಲ್ಲ, ನಾನು ಅದಕ್ಕೆ ಹೇಳ್ತೀನಿ ಸರ್, ಈ ದಿನಗಳಲ್ಲಿ ಯಾರೋ ಒಬ್ಬ ಆ, ಯಾರೋ ಒಬ್ಬ ಪರವಾಗಿ ಕೊಡಕ್ಕಾಗಿದ್ರೆ ಸರಿಯಾಗೋದು.
ಈಗ ನೀವು ಜವಾಬ್ದಾರಿಯುತವಾಗಿ ಮಾತಾಡ್ತಾ ಇದೀನಿ ಅಂತಿದ್ರಿ ಅಲ್ಲ ಸರ್?
ಇದು ಮಹಿಳೆ ವಿರುದ್ಧವಾಗಿ ಕೊಡ್ಬೇಕಾಗಿದೆ.
ನೀವು
ಆ ದಿನದ ನಮ್ಮನ್ನ ನಾವು ಯಾವತ್ತೂ ನಾವು ಅವರು ನಾವು ಚೆನ್ನಾಗಿ ಎಲ್ಲರೂ ನೋಡ್ಕೊತಾವ್ರೆ ಇವರು. ಅದರಿಂದ ಇವರು ಸಾಲ ಮಾಡ್ಕೊಬಿಟ್ಟು ಎಲ್ಲ ಬೇಕಾದ್ರೆ ಎಲ್ಲ ಸಾಲದವರೆಲ್ಲ ಹಿಂಸೆ ಕೊಡ್ತಾರೆ. ಅದು ಎಳ್ದಾಡೋದು, ಬೈಯೋದು, ಬಾಯಿಗೆ ಬಂದಂಗೆ ಅಂತ್ಯರು ಇಂತ್ಯರು ಅಂತ ಬೈಯೋದು, ಹೊಡೆಯೋಕೆ ಬರೋದು, ಸಿಡಿಯೋದು, ತಿಳ್ಕೊಂಡು ಎಲ್ಲ ನೋಡ್ತಾರೆ. ಅದಕ್ಕೆ ನಾವಿದ್ರೆ ಹಿಂಗೆಲ್ಲ ಆಯ್ತದೆ ಕಣೋ, ಹೊಸಿಯ ಕರ್ಕೊಂಡು ಬಸಿ ಇರ್ಸ್ಕೊಂಡು ಹೊಸಿ ಅದು ನೋಡೋವ ಅಂತ ಹೇಳಿದ್ರು.
ಯಾರಿಗೆ ಹೇಳಿದ್ರು?
ಸಾಹೇಬರು ಬಾಮನೆ ಹೇಳಿದ ಮೇಲೆ ಆಯಿತು ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಇರ್ಸ್ಕೊಂಡ್ರು. ಅಲ್ಲೊಂದು ಇದು ಇದ್ರೆ ನಾಲ್ಕು ವರ್ಷ ಅಲ್ಲಿದ್ದರು. ಇದ್ಮೇಲೆ ನೋಡ್ಕೊಂಡಿದ್ರು. ನೋಡ್ಕೊಂಡಿದ್ಮೇಲೆ ತಿರ್ಗವ ನಾನು ಇರೋಕ್ಕಿಲ್ಲ, ನಾನು ಹೋಯ್ತೀನಿ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಏನೋ ಇದು ಮಾಡಿದ್ರು. ಅದು ನಮ್ಗೆ ಕರ್ಸಿದ್ರು, ಬನ್ನಿ ಹಿಂಗೆ ಅಂತವ್ರೆ, ನೀವು ನಮ್ಗೆ ಇದು ಮಾಡಿದ್ರು ಅಂತ. ಬಂದು ಬೇಡ ಕಣವ ಇರು ಅಂತ ಹೇಳ್ದೆ. ಅವರು ಇರಿ ಅಂದರು. ಅಂದಮೇಲೆ ಸರಿ ನಾನು ಇರೋಕ್ಕಿಲ್ಲ ಅಂತ ಎಷ್ಟೇ ಹೇಳಿದ್ರು. ಇಲ್ಲ ನಾನು ಹೋಯ್ತೀನಿ ಅಂತ ಅಂದ್ಬಿಟ್ಟು ಹೋದ್ರು.
ಹೇಳ್ತೀನಿ ಅದನ್ನ.
ಸ್ವಲ್ಪ ಜೋರಾಗಿ
ಬೇಡ ಬೇಡ ಗೋಪಾಲ್, ನೀವು ಅವ್ರು ಏನು ವರ್ಡ್ಸ್ ಇದೆ ಅವ್ರು
ಅದಕ್ಕೆ ನಾನು ಹೇಳ್ತೀನಿ.
ಮೇಡಮ್ ಮೇಡಮ್ ಮೇಡಮ್, ನಿಮ್ಮ ಮುಖ ನೋಡಿದ್ರೆ ಆತಂಕ ಇದೆ.
ಹೇಳಿ ಗೋಪಾಲ್, ನೀವು ಇದು ಮಾಡ್ಬೇಡಿ. ಅವ್ರ ವರ್ಡ್ಸ್ ಏನಿದೆ ಹೇಳಿ.
ನಿಮ್ಗೆ ಏನಾದ್ರು ಆತಂಕ ಇದೆಯಾ? ಯಾರಾದ್ರೂ ಒತ್ತಡ ಹೇರ್ತಾ ಇದ್ದಾರಾ?
ಇಲ್ಲ ಇಲ್ಲ, ಯಾರು ಒತ್ತಡನೂ ಇಲ್ಲ.
ಮತ್ತೆ ಜೋರಾಗಿ ಕ್ಲೀನಾಗಿ ಹೇಳಿ.
ಜೋರಾಗಿ ಮಾತಾಡ್ಬೇಕಲ್ಲ ಮೇಡಮ್, ಏನಿದೆ ಕ್ಲಿಯರ್ ಕಟ್?
ಏನು ಕಷ್ಟ ಬರಲಿ ಸುಖ ಬರಲಿ ಬಂದು ನೋಡ್ತಿದ್ರು. ಇವರು ಬಾಮನೆಮ್ಮ ತಮ್ಮ ತಾತನ ಮನೆ ಮಾವನ ಸೊಸೆ ಅಂತ ಎಲ್ಲ ನೋಡ್ತಿದ್ರು. ಮಾವ ತೀರೋದ್ರು, ಮಾವನೂ ಕಷ್ಟ ಸುಖ ನೋಡಿದ್ರು. ಮಗಳು ಮದುವೆ ಮಾಡಿದ್ರು, ಮಗಳನ್ನೂ ನೋಡಿದರು ಇವರೇ. ಎಲ್ಲ ನೋಡಿ ಎಲ್ಲ ಆದ್ಮೇಲೆ ಸಾಲ ಮಾಡ್ಕೊಬಿಟ್ಟು ಮೂರು ಎಕರೆ ಗದ್ದೆ ಇದ್ದ ಗದ್ದೆನೂ ಮಾರ್ಕೊಂಡ್ರು.
ಸಾಲ ಯಾರು ಮಾಡಿದ್ರು?
ಮನೇನೂ ಮಾಡ್ಕೊಂಡು
ಮನೆ ಶೋಭಾ ಮಾರಿ ಮಾಡಿದ್ರು ಸಾಲ.
ಸಾಲ ಯಾರು ಮಾಡಿದ್ರು ಹೇಳಿ.
ಗದ್ದೆನೂ ಮಾರ್ಕೊಂಡ್ರು, ಮನೆನೂ ಮಾರ್ಕೊಂಡ್ರು, ಎಲ್ಲನೂ ಮಾರ್ಕೊಂಡು ಸಾಲದವರು ಎಳ್ದಾಡಕ್ಕಾದ್ರು. ಎಳ್ದಾಡಿ ಜಗಳಕ್ಕೆ ಅವರೆಲ್ಲ ಜಗಳಕ್ಕೆ ಬರೋಕ್ಕಾದ್ರು. ಜಗಳ
ಫೋನ್ ಮಾಡಿ.
ಹೇಳಿ ಹೇಳಿ, ನೀವೇ ಮಾತಾಡಿ.
ಅವರು ಅವರು ಸಾಲದವರು ಏನು ಬಾಯಿ ಬಂದಂಗೆ ಬೈಯೋದು, ಇದು ಮಾಡೋದು, ಹೊಡೆಯೋಕೆ ಬರೋದು, ಹೊಡೆದು ಎಲ್ಲನೂ ಮ ಟೇಷನ್ ಪಾಸನ್ ಅನ್ನೋದು ಎಲ್ಲನೂ ಮಾಡೋಕ್ಕಿದ್ರು. ಆಗ ಇವೆಲ್ಲ ಸರಿ ಇಲ್ಲ, ಹಿಂಗೆ ಆಗದೆ ಕಣಮ್ಮ ಅಂತ ನಾವೇ ಇದು ಮಾಡಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಒಂದು ಇದರಲ್ಲಿ ಹಾಸ್ಟೆಲಲ್ಲಿ ಇದ್ ಇದ್ಕೊಂಡಿದ್ರು. ಇದ್ಕೊಂಡ್ಮೇಲೆ ಆಗ ಬೇಡ ಕಣಮ್ಮ ಅಂತ ಅಂದ್ಬಿಟ್ಟು ಒಂದು ಯಾವುದೋ ಒಂದು ಉದ್ಯೋಗ ಕೊಟ್ಟು ಇರಿಸ್ಕೊಂಡಿದ್ರು. ಒಂದು ಐದಾರು ನಾಲ್ಕೈದು ವರ್ಷ ಇತ್ತು
ಆಮೇಲೆ ಅವ್ರ ಕ್ಯಾರೆಕ್ಟರ್ನು ಸರಿ ಇರಲಿಲ್ಲ.
ಅಂತ ಅಂದ್ಬಿಟ್ಟು. ಇವ್ರು ಹೇಳಿದ ಮತ್ತೆ ಕೇಳೋಕ್ಕಿಲ್ಲ, ಏನೂ ಇಲ್ಲ. ಇವರು ಹೇಳಿದ್ದು ಇದನ್ನ ಮಾಡ್ಕೊಳಕ್ಕಿಲ್ಲ, ಯಾರು ನಾವು ನಮ್ಮನ್ನು ಹಿಂಗೆ ನೋಡಿ ಮಾಡಿಲ್ವಲ್ಲ ನೀವು ಅಂತ ಅಂದ್ಬಿಟ್ಟು.
ಈಗ ನೀವ್ ಏನ್ ಹೇಳಕ್ ಈಗ ಅವ್ರೇನು ದೌರ್ಜನ್ಯ ಮಾಡಿಲ್ಲ, ಜಗಳ ಮಾಡಿಲ್ಲ ಅಂತ ಹೇಳಕ್ ಬಂದಿದ್ದೀರಾ ಏನು?
ಈಗ ಅವರು ದೂರು ಕೊಟ್ಟಿದ್ದಾರಮ್ಮ, ಅವ್ರಿಗೆ ಅನ್ಯಾಯ ಅನ್ಯಾಯ ಆಗಿದೆ ಅಂತ ಅವ್ರು ದೂರು ಕೊಟ್ಟಿದ್ದಾರೆ. ನನ್ನ
ಅಂತ
ಈಗ ಬರ್ಬೇಕಾದ್ರೆ ಕಾರಣ ಏನು? ಯಾವ ಉದ್ದೇಶಕ್ಕೋಸ್ಕರ ಈ ತರ
ಯಾರೋ ಇವ್ರನ್ನ ಹೆದರಿಸಿ ಮಾಡಿ ಕರ್ಕೊಂಡೋಗಿ ಈ ತರ ಮಾಡಿರೋದು.
ಚೆನ್ನಾಗೇ ಇದ್ರು ತಾನೆ ಅವಾಗೆಲ್ಲ. ನಮ್ಗೆಲ್ಲ ಸೌಲಭ್ಯ ಚೆನ್ನಾಗಿ ನೋಡ್ತಾರೆ. ಅವ್ರ ಅವ್ರನ್ನ ಬಿಟ್ರು ನಾವು ಬದುಕಕ್ಕೆ ಆಗಲ್ಲ ಅಂತ ಹೇಳ್ಕೊಂಡಿಲ್ಲ. ಈಗ ನಮ್ ಜೊತೆಲಿದ್ದಾಗ್ಲೂ ನಮಗೂ ನೆಮ್ಮದಿ ಕೊಡ್ಲಿಲ್ಲ.
ಒಬ್ಬೊಬ್ರು
ಈಗ ಅವ್ರು ನಮಗೆ ಭಯ ಇದೆ ಅಂತಾನೆ ಕಂಪ್ಲೇಂಟ್ ಕೊಟ್ಟಿರೋದಲ್ಲ.
ಪ್ರತಿ ದಿವ್ಸನೂ ಜಗಳ, ಪ್ರತಿ
ತಪ್ಪು ಮಾಡ್ದವ್ರಿಗೆ ಯಾಕೆ ಭಯ ತಪ್ಪು ಮಾಡ್ದವ್ರಿಗೆ ಯಾಕೆ ಭಯ ಇರ್ಬೇಕು?
ಎದುರಿಸೋರಿಲ್ಲ, ಬದುಕ್ಸೋರಿಲ್ಲ.
ಇವ ಈ ಶೋಭಕ್ಕ ತಪ್ಪು ಮಾಡ್ದವ್ರ ಭಯ ಏನಕ್ಕಿರ್ಬೇಕು? ಧೈರ್ಯ ಇದ್ವಾಗ ಗೆಲ್ಸ್ಬೋದಾಗಿತ್ತು ತಾನೆ. ತಪ್ಪು ಮಾಡಿರೋದಕ್ಕೆ ತಾನೆ ಭಯ ಅನ್ನೋದು ಇದು ಮಾಡ್ತಿರೋದು.
ಇದಾರಲ್ವ ಸರ್, ಡಾಕ್ಯುಮೆಂಟ್ ಐದು ವರ್ಷದ್ದು, ಐದು ವರ್ಷ ಡಾಕ್ಯುಮೆಂಟ್ ಈಗ ಹೆಂಗ್ ಬಂತು ಸರ್? ಅವ್ರಿಗೆ ಡಾಕ್ಯುಮೆಂಟ್ ಇದೆಯಾ?
ತನಿಖೆ ಆಗುತ್ತೆ ನೋಡಿ.
ಆಗುತ್ತೆ, ಅದ್ ಮುಂದಿನ ದಿನಗಳಲ್ಲಿ ನಾವು ಬಿಡಲ್ಲ, ಅದನ್ನ ಮಾಡ್ತೀವಿ. ಅದೇ ರೀತಿ ಯಾವುದೇ ಒಂದು ನಾವು ಒಬ್ರಿಗೆ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ವಿತ್ ಡಾಕ್ಯುಮೆಂಟ್ ಗಳ ಬೈಸೆ ನಾವು ಕೊಡ್ಬೇಕಾಗುತ್ತೆ. ಯಾರೋ ಒಬ್ಬನ
ಒಳನರಸೀಪುರದಿಂದ ಯಾರೋ ಕಳ್ಸಿದ್ರ ಸರ್, ಹೋಗಿ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ?
ಯಾರು?
ನಾವು ಟಿವಿ ನೋಡಿ ಬಂದಿರೋದು.
ಯಾರು ಮಾಡ್ತಾರೆ ಸರ್?
ಹೇಳ್ತಾ ಇದ್ದೀನಿ, ಸ್ವಯಂ ಪ್ರೇರಿತವಾಗಿ ಬಂದ್ರ ಯಾರು ಕಳ್ಸಿದ್ರ ಅಂತ ಹೇಳ್ತಾ ಇದ್ದೀನಿ.
ಯಾರ ಎದುರ್ಸ್ ಕಳ್ಸೋರ? ಯಾರ ಎದುರ್ಸ್ ಕಳ್ಸೋರ ನಿಮ್ಗೆ ಅಂತ?
ಯಾರು ಫಿರ್ಯಾದಿದಾರಿದ್ದಾರೆ, ಫಿರ್ಯಾದಿದಾರ ಜೊತೆ ಒಡನಾಟಲ್ಲಿ ಬೆಳೆದು ಅವ್ರಿಗೆ ಅವ್ರ ಯೋಗ್ಯತೆ ಏನು ಅನ್ನೋದ್ರ ಬಗ್ಗೆ ಗೊತ್ತಿರೋದಕ್ಕೆ ಬಂದು ಅವ್ರು ಹೇಳ್ತಾ ಇರೋದು ಫಿರ್ಯಾದಿ ಬಗ್ಗೆ.
ಈಗ ಜೊತೆ ಹುಟ್ಟಿದ್ದು ಕುಮಾರಸ್ವಾಮಿ ಅವರೇ ನಮ್ ಕುಟುಂಬ ಅಂದ್ರೆ ದೇವೇಗೌಡರು ಮತ್ತೆ ನಾನು ಅಂತ ಹೇಳೋರೆ ಆಯ್ತಾ? ಇವ್ರು ಅವ್ರ ಜೊತೆ ಇದ್ರು, ಅವ್ರ ಜೊತೆಲಿ ಇದ್ರು.
ನಾವು ಇಪ್ಪತ್ನಾಲ್ಕು ಗಂಟೆ ಕಾವಲಿರಕ್ಕಾಗಲ್ಲ ಅಂತ ಅವ್ರು ಹೇಳಿದಾರಲ್ವಾ?
ಟಿವಿ ನೋಡ್ಬಿಟ್ಟು ಏನಂದ್ರು ನೋಡು, ನಿಮ್ ಹೋಲ್ಗಿತಿ ಹಿಂಗೆಲ್ಲ ಮಾಡವ್ರೆ, ಸರಿಯಾಗಿಲ್ಲ ಅವರು, ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ, ಅವ್ರೇನ್ ಇಲ್ಲಿ ಸರಿಯಾಗಿಲ್ಲ ಊರ್ನಲ್ಲಿ, ಪಾಪ ಅವ್ರು ಹೋಗಿ ಅವ್ರ ಮರ್ಯಾದೆಲಿ ಇರಿಸ್ಕೊಂಡಿದ್ರಲ್ಲ, ಇವ್ರು ಇರ್ಬೇಕಾಗಿತ್ತು.
ಮರ್ಯಾದೆ ಕಡೆ ಹೋಗಿಲ್ಲ.
ಸರ್, ಗೋಪಾಲ್ ಅವರೇ, ಗೋಪಾಲ್ ಅವರೇ, ಈಗ
ಎಷ್ಟು ಇಲ್ಲೇ ಸರಿಯಾಗಿರ್ಲಿಲ್ವಲ್ಲ,
ಸರ್, ನೀವು ಲಾಯರ್ ಸರ್, ಲಾಯರ್ ಕರ್ಕೊಂಡ್ ಬಂದಿದ್ದೀರಾ? ನೀವು ಲಾಯರ್ ಕರ್ಕೊಂಡ್ ಬಂದಿದ್ದೀರಾ ಸರ್? ವೇಶ್ಯೆ ಮೇಲೆ ಕೇಸ್ ಮಾಡೋದಲ್ಲ ಸರ್?
ಅವರು ಬಾಡಿಗೆ ಮನೇಲಿ ಇದ್ದಿದ್ದವ್ರು.
ಸರ್, ಗೋಪಾಲ್ ಅವರೇ,
ನಡತೆ ಬಗ್ಗೆ ನಾನ್ ಸರ್ಟಿಫಿಕೇಟ್ ಕೊಡಕ್ ನಂದಲ್ಲ.
ಇದು ಹಿಂಗ್ ಬರ್ಬೇಕು.
ಇವರೆಲ್ಲ ಯಾರು ಅಂತ ಮುಂಚೆನೆ ಹೇಳಿದೆ ನಿಮ್ಗೆ. ಕ್ಲಾರಿಫಿಕೇಶನ್ ಕೊಡಕ್ಕೆ ಅವ್ರ ನಡತೆ ಬಗ್ಗೆ ಅವ್ರು ಯಾರು ಅಂತ ಏನಕ್ಕೆ ಅಂದ್ರೆ, ಇವ್ರ ಬಗ್ಗೆ ಹುಟ್ಟಿ ಬೆಳೆದಿರಂತವ್ರು ಅವರು. ಅವಳ ಸಮಸ್ಯೆನ ಅವಳು ಹುಡ ಹದಿನೆಂಟು ವರ್ಷದಿಂದ ತುಂಬಿ ತುಂಬಿದ ಮೇಲಿಂದಲೂ ಅವ್ರ ಸಮಸ್ಯೆನ ಬೆಳೆದು ಅವಳು ತಿದ್ದಿ ಮಾಡ್ಕೊಂಡ್ ಬಂದಿರೋರು. ಇನ್ನೂ ಬುದ್ಧಿ ಕಲ್ತಿಲ್ವಲ್ಲ ಅಂತ ಬಂದ್ ಹೇಳ್ತಾವ್ರು ಅಷ್ಟೇ ಅವ್ರಿಗೆ.
ಮಾನಹಾನಿ ಮಾಡೋ ತರ ಮಾತಾಡ್ಬೋದಾ ಸರ್? ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ಬೋದಾ?
ನಾನ್ ಮಾತಾಡ್ತಾ ಇಲ್ಲ ಸರ್, ನಾನ್ ಮಾತಾಡ್ತಾ ಇಲ್ಲ ಸರ್, ನಾನ್ ಮಾತಾಡ್ತಾ ಇಲ್ಲ. ಇವ್ರು ಅವ್ರ ಮನೆಯವ್ರು ಮಾತಾಡ್ತಾವ್ರೆ, ನಾನ್ ಮಾತಾಡ್ತಾ ಇಲ್ಲ. ಇದು ಅವ್ರ ಮನೆಯವ್ರು ಮಾತಾಡ್ತಾವ್ರೆ. ಅವ್ರ ಮನೆಯವರು ಅವ್ರನ್ನ ಬೆಳೆಸಿ ತಿದ್ದಿ ಇಷ್ಟು ಬುದ್ಧಿ ಇಷ್ಟೊಂದು ಬುದ್ಧಿ ಕಲೀಲ್ವಲ್ಲ ಅಂತ ಅವ್ರ ಮನೆಯವ್ರು ಮಾತಾಡ್ತಾವ್ರೆ ಅಷ್ಟೇ, ನಾನ್ ಮಾತಾಡ್ತಾ ಇಲ್ಲ.
ಸರ್
ಅವ್ರ ತಮ್ಮನೇ ಮಾತಾಡಿದಾರಲ್ಲ, ಜವಾಬ್ದಾರಿ ಇತ್ತು, ಅವ್ರ ತಮ್ಮನೇ ಏನ್ ಹೇಳಿದ್ರು, ತನಿಖೆ ನಡೀಲಿ ಅಂದ್ರು.
ನೋಡಿ ಸರ್, ಯಾರು ಯಾರು ಫಿರ್ಯಾದಿದಾರಿದ್ದಾರೆ ಅವ್ರಿಗೂ ನಾನು ಅಣ್ಣ ಅನ್ಕೊಬಿಡಿ ಸರ್.
ನೀವು ಇವರು ನೀವು ತಪ್ಪಿತಸ್ಥರೇ ಅಲ್ಲ ಅಂತ ಬಂದಿದ್ದೀರಿ.
ಅವ್ರು ಏನಾದ್ರು ಸಮಸ್ಯೆ ಅಂತ ಬರ್ಲಿ ಸರ್, ಇವತ್ತು ಅವ್ರ ಪರವಾಗಿ ಅವ್ರ ವಿರುದ್ಧವಾಗಿ ನಾನು ಬಂದು ಕ್ಯಾನ ಇದ್ ಮಾಡ್ತಾ ಇದ್ವಿ, ಅವ್ರ ಸಮಸ್ಯೆ ಅಂತ ಬರ್ಲಿ ನಾನು ಮಾಡ್ತೀನಿ, ನಾನು ಅವ್ರ ಪರವಾಗಿ ಬೇಕಾದ್ರೆ ನಿಂತ್ಕೊತೀನಿ.
ಏ ನಮ್ ನಾಯಕರಲ್ಲ ರೇವಣ್ಣವ್ರು ಅಂದ್ರೆ ಪಾರ್ಟಿಗೆ ಹೇಳ್ಬಿಟ್ಟು ಹೆಂಗೆ ಅವ್ರ ಪರವಾಗಿ ಮಾಡ್ತೀರಲ್ಲ?
ಆದ್ರೆ ಆದ್ರೆ ಇಷ್ಟಿಂದವರೆಗೂ ನಾನು ಇಲ್ಲಿ ಕ್ಲಾರಿಫಿಕೇಶನ್ ಮಾಡ್ತಾ ಇರೋದು ಇಷ್ಟೇ. ಇಷ್ಟಿಂದವರೆಗೂ ಇಲ್ಲದ್ದು ಈಗ ಯಾಕೆ ಎಲೆಕ್ಷನ್ ಟೈಮಲ್ಲಿ ಬಂದಿದ್ದೀರಿ ನೀವು?
ಇಲ್ಲಿ ಕೇಳ್ರಿ ಗೋಪಾಲ್, ಗೋಪಾಲ್
ಅವ್ರ ತಮ್ಮ ಇದ್ರಲ್ವಾ ಸರ್, ಅವ್ರ ತಮ್ಮ ಅವ್ರ ಪ್ರಕಾರ ವಕಾಲತ್ ವಹಿಸ್ತಾವ್ರಲ್ಲ ಸರ್, ಅವ್ರ ಸಮಸ್ಯೆ ನಾವು ತಮಗೆ ಹೇಳ್ಬಿಟ್ಟು ಮಾಡಿಸ್ಬೇಕಾಯ್ತು. ಇವರು ಸಂತ್ರಸ್ತ ಮಹಿಳೆ, ನಾನು ಎಲ್ಲೂ ತಿರ್ಗಾಡಕ್ಕಾಗಲ್ಲ, ನಾನು ಅನ್ಎಜುಕೇಟೆಡ್, ಎಲ್ಲೂ ಹೋಗಕ್ಕಾಗಲ್ಲ ಅಂತ ಅವ್ರ ತಮ್ಮನ ಕೈಲಿ ಕೊಟ್ಬಿಟ್ಟು ಮಾಡಿಸ್ಬೋದಾಯ್ತಲ್ಲ ಸರ್, ಯಾಕೆ ಮಾಡಿಸ್ಲಿಲ್ಲ ಅಲ್ಲಿ ಇವರು?
ಈಗ ಇವ್ರು ಬಂದಿದ್ ಕಾನೂನು ಪ್ರಕಾರ ತಪ್ಪಾ?
ಈಗ
ಯಾರು ಸರ್ ಬಂದ್ರೆ ತಪ್ಪು ಅಂತ ಅಲ್ಲ, ನಾನು ತಪ್ಪು ಅಂತ ಅಲ್ಲ, ಅದು ಎಲ್ಲಾರ್ಗು ಇದೆ.
ಈ ಮಹಿಳೆ ಕಾನೂನು ಪ್ರಕಾರ ಬಂದು ಕೊಟ್ಟರೆ ತಪ್ಪಾ? ಚುನಾವಣೆ ಸಂದರ್ಭದಲ್ಲಿ ಸಮಸ್ಯೆ ಆದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಬಾರ್ದು ಅಂತ ಕಾನೂನು ಐತಾ?
ಇನ್ವೆಸ್ಟಿಗೇಷನ್ ಅಲ್ಲಿ ಸರ್, ಇನ್ವೆಸ್ಟಿಗೇಷನ್ ಅಲ್ಲಿ ಇದೆ, ಇನ್ವೆಸ್ಟಿಗೇಷನ್ ಇದೆ. ಇನ್ವೆಸ್ಟಿಗೇಷನ್ ಆಫೀಸರು ಬಿ ರಿಪೋರ್ಟ್ ಹಾಕ್ತಾರೋ, ಸಿ ರಿಪೋರ್ಟ್ ಹಾಕ್ತಾರೋ, ಇಲ್ಲ ಚಾರ್ಜ್ ಶೀಟ್ ಹಾಕ್ತಾರೋ, ಮುಂದಿನ ದಿನಗಳಲ್ಲಿ ಕೋರ್ಟ್ ನೋಡ್ಕೊಳ್ತಾರೆ ಸರ್.
ಮತ್ತೆ ಯಾಕೆ ಆತಂಕದಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀರಿ?
ನಾನು ಹೇಳ್ತಾ ಇರೋಂಥದ್ದು, ನಾನು ಏನೇ
ನೋಡ್ರಿ, ಅದ್ರ ಜೊತೆಗೆ ಹೈಕೋರ್ಟ್ ಕೇಸ್ನು ವಜಾ ಮಾಡ್ಬೋದು, ಅದೆಲ್ಲ ಕೋರ್ಟ್ ನೋಡುತ್ತೆ.
ಹ್ಮ್ ಅದೇ ಸರ್,
ಅಲ್ಲಿವರೆಗೆ ಸ್ವಲ್ಪ ಟೈಮ್ ಕೊಡಿ, ಪಾಪ ಏನೋ ಒಂದು.
ಇಲ್ಲಿ ಕೇಳಿ ಗೋಪಾಲ್, ಗೋಪಾಲ್ ನೀವು ಹೇಳಿದ್ರೆ ಅದಕ್ಕೆ ಹೇಳ್ತೀನಿ ಕೇಳಿ.
ಸರ್ ನಾನು ಕೊಡ್ತಾ ಇದ್ದೆ
ಅವ್ರ ಆತಂಕ ವ್ಯಕ್ತಪಡಿಸಿರೋದೇನು ಅಂದ್ರೆ, ವಿಡಿಯೋಗಳ ಜೊತೆಯಲ್ಲಿ ನಮ್ಮ ವಿಡಿಯೋ ಬರ್ಬೋದು, ಹೀಗಾಗಿ ನಾವು ದೂರು ಕೊಡ್ತಾ ಇದೀವಿ ಅಂತ ಹೇಳ್ಕೊಂಡಿದ್ದಾರೆ. ನೀವು ಒಬ್ಬ ವಕೀಲರಾಗಿ ಅವರು ಕ್ಲೈಮ್ ಮಾಡ್ಕೊಳ್ಳೋದನ್ನ ಅಕ್ಸೆಪ್ಟ್ ಮಾಡಕ್ಕಾಗಲ್ವಾ?
ನಾನು ಸರ್, ಕ್ಲೈಮ್ ಮಾಡ್ಕೊಳ್ಳಿ ಸರ್, ಅದಕ್ಕೂ ಲಿಮಿಟೇಷನ್ ಐತಲ್ಲ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ ನಾನು ನಿಮ್ಗೆ.
ಹಾ,
ಈ ಟೈಮಲ್ಲಿ ಯಾಕೆ ಬರ್ಬೇಕಾಯ್ತು ಸರ್?
ಅಲ್ಲ
ಅದೇ ಎಷ್ಟು ಲಿಮಿಟ್ ಇರ್ಬೇಕು
ಅವ್ರ
ಏ ವಿಡಿಯೋ ವೈರಲ್
ಅದಕ್ಕೆ?
ಮನೆ ಮನೆ ಮಲ ಮನೆ ಅವರ ತಡೀರಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ
ಆಯ್ತೈತಲ್ರಿ, ವಿಡಿಯೋ ವೈರಲ್ ಆಗುತ್ತೆ ಜೊತೆಗೆ ನಮ್ಮ ಏ
ವಕೀಲ್ರೆ,
ಒಂದ್ ನಿಮಿಷ
ನಮ್ಮ ಬಗ್ಗೆ ಬರುತ್ತೆ.
ನಿಮ್ಮ ಪ್ರಕಾರ ಲಿಮಿಟ್ ಅಂದ್ರೆ ಎಷ್ಟು ಗಂಟೆ ಇರ್ಬೇಕು?
ಇವಾಗ ಬಂದ್ರು ಅಂತ ಹೇಳ್ತಿದ್ದೀರಲ್ಲ.
ಯಾವ ಲಿಮಿಟ್ ಅಲ್ಲಿ?
ಕ್ಲಾರಿಫಿಕೇಶನ್ ಮಾಡಕ್ ಹೋಗ್ತಾ ಇರ್ತಾ ಇಲ್ಲ, ನಿಮ್ಗೂ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಆಗ್ತಾ ಇಲ್ಲ.
ಅವ್ರ ಫ್ಯಾಮಿಲಿ ಮಾತಾಡ್ಲಿ ಬಿಡಿ ಪಾಪ,
ಚೂರು ಒಂದ್ ನಿಮಿಷ, ಆಮೇಲೆ ಆಮೇಲೆ ನಾನು ಮಾಡ್ ಆಮೇಲೆ ನಾನು ಮಾಡ್ತೀನಿ ಕ್ಲಾರಿಫಿಕೇಶನ್.
ಮಾತಾಡ್ಲಿ ಬಿಡಿ ಅಣ್ಣ, ಅವ್ರು ಮಾತಾಡ್ಲಿ ಬಿಡಿ.
ಅವ್ರು ಜೆ ಡಿ ಎಸ್ ಮುಖಂಡರು.
ಅವ್ರಿಗೆ ಅರ್ಥ ಐತಿಲ್ಲ, ಇವ್ರು ಅರ್ಥ ಆಗಕ್ಕೂ ಬಿಡ್ತಿಲ್ಲ ನಿಮ್ಮ ಮಾತಾಡಕ್ಕೆ.
ನಾವು ಅವ್ರನ್ನ ನೀವು ಎಷ್ಟೇ ಸಲ ಕೇಳಿದ್ರು ನಿಮ್ಗೆ ಅವ್ರು ಕ್ಲಾರಿಫಿಕೇಶನ್ ಹೇಳಕ್ ಆಗಲ್ಲ. ಅವ್ರಿಗೆ ಹೇಳಕ್ಕೂ ಯಾವತ್ತೋ ಅಪರೂಪದಲ್ಲಿ ರೈತರು ಬಂದಿರ್ತಾರೆ, ಹೇಳಕ್ಕಾಗಲ್ಲ.
ಉತ್ತರನೇ ಇಲ್ಲ ಅವ್ರ ಹತ್ರ ಇನ್ನೇನು.
ನಾನು ವಕಾಲತ್ ವಹಿಸಿದ್ರಿಂದ ಒಂದು ಕ್ಲಾರಿಫಿಕೇಶನ್ ಮಾಡ್ತೀನಿ.
ಬೆಡ್ಶೀಟ್ ಕೊಡ್ಲ ಮನ್ಕೊಳಕ್ಕೆ ಎದ್ರೆ ಏನು ಒದ್ದಾಡ್ತೀನಿ.
ಏನಕ್ಕೆ ದೇವೇಗೌಡರು ಭವಾನಿ ಮೇಡಮ್ ಅಲ್ಲ ರೇವಣ್ಣವರು ಪ್ರಜ್ವಲ್ ಮಾಡಿಲ್ಲ ಅಂತ ಹೇಳ್ತಾರೆ. ಅದನ್ನ ಇವ್ರು ನಾವು ಏನು ಅದನ್ನ ಇನ್ವೆಸ್ಟಿಗೇಷನ್ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ನಡೀತೈತೆ.
ಟೈಪ್ ಮಾಡಿದ್ರಲ್ಲ ಮಾಡಿಲ್ಲ ಯಾವ್ದು ಇಲ್ಲಿಂದ ಪ್ರೆಸ್ ಮೀಟ್ ಅದರ ನೀನು ವಿಡಿಯೋನೇ ಕಳಿಸಿಲ್ಲ ನೀನು.
ಒನ್ not seven ಅಲ್ಲಿ ಎಫ್ ಐ ಆರ್ ಆಗಿದೆ, ಸಂಬಂಧಪಟ್ಟಂತ ಇನ್ವೆಸ್ಟಿಗೇಷನ್ ಆಫೀಸರ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಕಳಿಸ್ತಾ ಹೋಗ್ತಾ ಇಲ್ಲ. ಕಳಿಸೋರು ನೋಡ್ತಿದ್ದೆ.
ಆದ್ರೆ ಇವ್ರು ಏನಕ್ಕೆ ಅವ್ರನ್ನ ಒಳ್ಳೆಯವರು, ಯಾರು ಆರೋಪಿಗಳು ಅಂತ ಏನ್ ತೋರಿಸಿದ್ದಾರೆ, ಅವ್ರು ಏನಕ್ಕೆ ಒಳ್ಳೆಯವರು ಅಂದ್ರೆ ಇವ್ರು ಅವರೆಲ್ಲ ಅವ್ರ ಜೊತೆ ಒಡನಾಡಿಗಳು ಬೆಳೆದಂತವ್ರು, ಇವರು
ತಕ್ಷಣ ಆಗ್ತದೆ.
ಒಡನಾಡಿಗಳು ನಮ್ಮ ಮಗಳು ಅವಳು.
ಒಡನಾಡಿಗಳು ಬೆಳೆದಂತವ್ರು. ಭವಾನಿ ಮೇಡಮ್ ಆಗ್ಲಿ ಪ್ರಜ್ವಲ್ನಾಗ್ಲಿ ಇವರನ್ನ ಆಡಿಸಿ ಬೆಳೆಸಿದಂತವ್ರು ಇವರು. ಇವ್ರು ಯಾರು ಬೇರೆಯವರು ಅನ್ನಿಗ್ರಲ್ಲ ಇವರು. ಯಾರು ಈಗ ಫಿರ್ಯಾದಿದಾರ ಇದ್ದಾರೆ, ಫಿರ್ಯಾದಿದಾರನ್ನು ಆಡಿಸಿ ಬೆಳೆಸಿ ಅವಳಿಗೊಂದು ಲೈಫ್ ಮಾಡ್ಬೇಕು ಅಂತ ನಿಂತಿದ್ದಾರೋ. ಇಷ್ಟೆಲ್ಲ ಮಾಡಕ್ಕಿದ್ರು ಇವ್ರು ಯಾವಾಗ ಇವ್ರು ಇಡೀ ದೊಡ್ಡ ಕುಟುಂಬ ಇವ್ರದ್ದು, ಈ ದೊಡ್ಡ ಕುಟುಂಬದಲ್ಲಿ ಕಪ್ಪು ಚುಪ್ಪೆ ಕಪ್ಪು ಚುಕ್ಕೆನ ಇವ್ರು ಮೇಜರ್ ಅಥಾರಿಟಿನಲ್ಲಿ ಇದನ್ನ ತರ್ತಾ ಇದಾರೆ ಇವ್ರ ಫ್ಯಾಮಿಲಿಲಿ.
ವಕೀಲ್ರೆ, ಕುಮಾರಸ್ವಾಮಿ ಅವರು ಏನ್ ಹೇಳಿದಾರೆ ಗೊತ್ತಾ?
ಒಂದ್ ದಿವಸದಲ್ಲಿ ಕುಮಾರಸ್ವಾಮಿ ಸರ್ ಹೇಳಿ.
ಅಮ್ಮ ಅವರು ಏನ್ ಹೇಳಿದಾರೆ ಅಂತ ಗೊತ್ತಿದೆಯಾ ನಿಮ್ಗೆ?
ಏ- ಏನ್ ಸರ್ ಸರ್ ನಾನು ಆಗ್ಲೇ ನಿಮ್ಗೆ ಮುಂಚೆನೆ ಹೇಳಿದೆ, ನಾನಿಲ್ಲಿ ಬಂದಿರೋಂಥದ್ದು one nought seven F I R ಮೇಲೆ. ನಾನು ಬೇರೆ ವಿಚಾರಕ್ಕೆ ನಾನು ಎಫ್ I R ನಾನು ಪ್ರಸ್ತಾಪ ನಾನು ನಿಮ್ಮ ಹತ್ರ ಮಾಡಿಲ್ಲ.
ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ
ಅದಕ್ಕೆ ಬೇಕಾದ್ರೆ ಇನ್ನೊಂದ್ಸಲಿ ಬೇಕಾದ್ರೆ ಕ್ಲಾರಿಫಿಕೇಶನ್ ಮಾಡ್ತಾರೆ. ನೀವು ಅವ್ರಿಗೆ ಸಮಸ್ಯೆ ಮಾಡ್ತಿದ್ದಾರೆ ಅವ್ರನ್ನ.
ಆ ಧೈರ್ಯ ಇರಲಿಲ್ಲ ಸರ್.
ಸರ್, ನೀವು ಸರ್, ಸರ್, ಗೋಪಾಲ್ ಅವರೇ,
ಸರ್, ಮೀಡಿಯಾ ಅಂತಲ್ಲ ಸರ್, ನಾನೇ ಒಂದ್ ನಿಮಿಷ, ಒಂದ್ ನಿಮಿಷ. ಒಬ್ಬ ಒಬ್ಬ ಮಹಿಳೆಯಾಗಿ ಒಬ್ಬ ಮಹಿಳೆಯಾಗಿ ಅವರಿಗೆ ಇದು ದೇಶದಲ್ಲಿ ಕಾನೂನು ಅಷ್ಟೊಂದು ಬೆಳವಣಿಗೆ ಆಗಿದೆ.
ಸರ್, ಸರ್, ನೀವ್ ಹೇಳ್ತಾ ಇರೋದೆಲ್ಲ ಕರೆಕ್ಟು.
ಸರ್, ಸರ್, ಅವರು ಕಂಪ್ಲೇಂಟ್ ಕೊಟ್ಟವ್ರೆ ಸರ್, ನಾನು ಕಂಪ್ಲೇಂಟ್
ಯಾರಿಗೆ ಹೇಳ್ಕೊಳ್ಳೋಕ್ ಧ್ವನಿ ಯಾವಾಗ ಬರುತ್ತೋ ಅವಾಗ ಹೇಳ್ಕೊತಾರೆ.
ಸರ್, ಸರ್, ನೀವು ಹೇಳ್ತಾ ಇರೋದು correct. ಒಂದ್ ನಿಮಿಷ, ಸರ್, ಒಂದ್ ನಿಮಿಷ. ಅವ್ರು ಕೇಳ್ತಿರೋದಕ್ಕೆ ನಾನು ಪೂರ್ವಕವಾಗಿ ಕೇಳ್ತೀನಿ ನೋಡಿ ಸರ್. ಇದು ನೀವು ಹೇಳ್ತಾ ಹೇಳ್ತಾ ಇರುವಂತದಕ್ಕೂ ಇಲ್ಲಿ ನಮ್ಗೆ ಈ ಪ್ರಕರಣ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ನೀವು ಸಂತ್ರಸ್ತ ಮಹಿಳೆ ಐದು ವರ್ಷದಿಂದ ಅಲ್ಲಿದ್ರು ಇಲ್ಲಿದ್ರು, ಐದು ವರ್ಷದಿಂದ ಯಾಕೆ ಹೇಳಲಿಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದೀರಾ. ನೋಡಿ, ಈ ಈ ಒಂದು ಪ್ರಕರಣ ಏನಿದೆ, ಇದು ಮೊಬೈಲ್ ನಲ್ಲಿ ಏನು ವಿಡಿಯೋಗಳು ವೈರಲ್ ಆಯಿತು.
ಸಮಾನ. ಆದ್ರೆ ಸಂತ್ರಸ್ತೆ ಅಂತ ಹೇಳ್ಕೋಬೇಕು ಅಂದ್ರೆ ಅವಳ ಸಮಸ್ಯೆ ಆಗ್ಬೇಕು ಅಂದ್ರೆ ಕ್ಲಾಸ್ ಈಗ ಇನ್ವೆಸ್ಟಿಗೇಷನ್ ನಡೆಯುತ್ತೆ, ಇನ್ವೆಸ್ಟಿಗೇಷನ್ ನಡೀತದೆ, ಕೋರ್ಟಿಗೆ ಬರ್ತದೆ. ಐದು ವರ್ಷದ ಇನ್ವೆಸ್ಟಿಗೇಷನ್ ಕೋರ್ಟಲ್ಲಿ ನಿಲ್ತವ ಸರ್? ಅದಾದ್ಮೇಲೆ ನಿಲ್ತವ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಐದು ವರ್ಷ ಇದ್ದರು ಇವತ್ತು ಕಾನೂನು ನಮ್ಮ ದೇಶದಲ್ಲಿ ಅತಿ ಹೆಚ್ಚುವಾಗಿ ಹೆಚ್ಚಾಗಿ ಮಹಿಳೆಯರಿಗೋಸ್ಕರ ಅಷ್ಟೊಂದು ಕಾನೂನುಗಳು ಬೆಳೆದವಲ್ವ ಸರ್? ನೀವು ಕಂಪ್ಲೇಂಟ್ ಕೊಡೋದ್ ಬೇಡ, ಒಂದ್ ಯಾರ ತಲ ಒಂದು ಕಂಪ್ಲೇಂಟ್ ಪಡ್ಕೊಂಡು ಮಹಿಳಾ ಆಯೋಗಕ್ಕೆ ಒಂದು ಲೆಟರ್ ಹಾಕ್ಬಿಟ್ಟಿರಿ ನೀವು. ಸುಮ್ಮನೆ ಯಾಕೆ ಮಲ್ಕೂತ್ಕೊಂಡಿದ್ರಿ? ಈ ಟೈಮ್ ಯಾಕೆ ಬಂದ್ರಿ ನೀವು ಹಾಗಾದ್ಮೇಲೆ?
ಗೋಪಾಲ್ ಅವರೇ, ಗೋಪಾಲ್ ಅವರೇ, ನಡ್ದೇ ಇಲ್ಲ ಅಲ್ಲಿ, ಮಾಡೇ ಇಲ್ಲ.
ಈಗ ನೀವು ಮಾತಾಡ್ಬೇಕಾದ್ರೆ ಅದಕ್ಕಾಗಿದೆ ಇದಕ್ಕಾಗಿದೆ, ಅದು ಒನ್ not seven ಬಿಟ್ಟು ಆಚೆ ಬಂದು ಮಾತಾಡ್ತಾ ಇದ್ರಲ್ವಾ?
ಒನ್ not seven ಅಲ್ಲ, ನಾನು ಒನ್ not seven ಯಾರು ಫಿರ್ಯಾದಲ್ಲಿ ಅವ್ರಿಗೆ ನಾನು ಮಾತಾಡ್ತಾ ಇರೋದು.
ಅದೇ ನೀವು ಹೇಳ್ತಾ ಇರೋದು, ಹಾಗೆ ಯಾಕೆ ಈ ತರ ಆಗಿದೆ ಅಂತೆಲ್ಲ ಕೇಳ್ತಿದ್ರಲ್ಲ, ಅದೇ ತರದ ಬೇರೆ ಬೇರೆ ವಿಡಿಯೋಗಳೆಲ್ಲ ಇದಾವಲ್ವಾ?
ಸರ್, ನಾನು ನಾನು ನಿಮ್ ನಿಮ್ ಕ್ಲಾರಿಫಿಕೇಶನ್ ಮಾಡ್ತಾ ಇರೋದು ಒನ್ not seven ಫಿರ್ಯಾದಿದಾರರು ನಾನು ಮಾತಾಡ್ತಾ ಇರೋದು.
ಗೋಪಾಲ್ ಅವರೇ. ಗೋಪಾಲ್ ಅವರೇ, ಈಗ ನಿಮಗೂ ಗೊತ್ತಿದೆ ಲೀಗಲ್ ಏನು ಆಗಲ್ಲ. ಹರಿಕತೆ ಕೇಳ್ತಾ ಇದ್ದಾರೆ, ಅವ್ರು ಏನಾಯ್ತು, ಐದು ವರ್ಷ ಆಯ್ತು, ಲೀಗಲ್ ಏನ್ ಮಾಡ್ತಾ ಇದ್ದಾರೆ ಅದು ಹೇಳಿ.
ಏನ್ ಲೀಗಲ್ ಸರ್?
ಲೀಗಲಿ ಆ ಲೇಡಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಎಫ್ I
ಇರೋದು ಆಯ್ತಾ? ಐದು ಅವರು ಐದು ವರ್ಷದ ಹಿಂದೆ ಕರೆಸಿ ನಮ್ಮ ಅತ್ತೆ ಫುಲ್ ಫ್ಯಾಮಿಲಿ, ಶ್ರೀರಾಮ್ಪುರ ಫ್ಯಾಮಿಲಿನ ಕರೆಸಿ, ಇವ್ರು ಈ ತರ ಎಲ್ಲ ಮಾಡ್ತಿದ್ದಾರೆ, ಹಿಂಗೆ ಎಲ್ಲ ಕೆಟ್ಟ ಹೆಸರು ಬರ್ತಾ ಇದೆ ನಮಗೆ ಅಂತ ಅವ್ರು ಹೇಳಿದ್ರು. ಇವ್ರ ಕ್ಯಾರೆಕ್ಟರ್ ಸರಿ ಇಲ್ವಂತೆ ಅತ್ತೆ, ನೋಡಿ ನೀವು ಕರ್ಕ ಬಂದಿದ್ ನೋಡ್ಕೊಳ್ಳಿ ಅಂತ ಅಂದ್ರೆ ನಮ್ಮ ಮನೆಗೆ ಕೆಟ್ಟ ಹೆಸರು ಬರುತ್ತೆ. ಇವತ್ತಿನ ತನಕ ನಮ್ದು ಯಾವುದೇ ತರದ ಕಪ್ಪು ಚುಕ್ಕಿ ಬಂದಿಲ್ಲ. ಇವ್ರ ಮನೆ ಇದ್ಲು, ಇವ್ರ ಮನೆ ಕೆಲಸ ಮಾಡ್ತಿಲ್ಲ, ಹಿಂಗಾಯ್ತು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಮ್ಗೆ ಬೇಡ, ನೋಡಿ ನೀವು ಏನ್ ಮಾಡ್ತೀರಾ ಅಂದ್ರು. ಅವಾಗ ಅವ್ರು ಬಂದು ನಾನು ಇರಲ್ಲ ನಾನು ಇರಲ್ಲ ಅಂತ ಅವ್ರು ಹೇಳಿದೊತ್ತು ಅವ್ರಿಗೆ ಇವತ್ತು ತಪ್ಪಾಗತ್ತೆ ಅಂತ ಅವತ್ತು ಇವತ್ತು ಹೇಳದ್ನ ಇವತ್ತು ಹೇಳದ್ದ ಅವತ್ತೇ ನಮ್ಮ ಅತ್ತೆ ಜೊತೆ ಹೇಳ್ಬೋದಿತ್ತು ತಾನೇ ಅವರು, ಇವ್ರು ಸರಿ ಇಲ್ಲ, ಇವ್ರು ಈ ತರ ಮಾಡಿದ್ದಾರೆ ಅಂತ ಡೈರೆಕ್ಟ್ ಆಗಿ ನೀವು ತಂದು ಸೇರ್ಸಿದ್ದೀರಾ ಅಂತ ಹೇಳ್ಬೋದಿತ್ತು. ಅವ್ರು ಅವತ್ತು ಏನೂ ಮಾತಾಡ್ಲಿಲ್ಲ, ಏನಿಲ್ಲ, ನಾನು ಇರಲ್ಲ ನಾನು ಇರಲ್ಲ ಅಷ್ಟೇ ಹೇಳಿದ್ದು. ಇವತ್ತು ಯಾವ್ದೋ ಒತ್ತಡಕ್ಕೋ ಅಥವಾ ಇನ್ನೊಂದಕ್ಕೋ ಸಿಲುಕಿ ಅವರು ಮಾತಾಡ್ತಿದ್ದಾರೆ. ಅದೇ ತರ ಮಾತಾಡೋದಾಗಿದ್ರೆ ಅವರು ಐದು ವರ್ಷದ ಹಿಂದರಾಗ್ಲಿ ಇನ್ನೊಂದಾಗ್ಲಿ ಯಾವ ಹೆಂಗಸು ಸುಮ್ಮನಿರಲ್ಲ. ಮಾಡಿದ ತಕ್ಷಣ ಬಂದು ಕಂಪ್ಲೇಂಟ್ ಮಾಡ್ಬೇಕಾಗಿತ್ತು, ಇವರು ಸರಿಯಾದ ಹುಡುಗಿ ಹೆಂಗಸೆ ಆಗಿದೆ. ಆದ ವಿಚಾರವಾಗಿ ಮಗಳು ಮಾತಾಡಂಗಿಲ್ಲ, ಅವರು ಮತ್ತೆ ಮಗಳೆಲ್ಲೋ ಇರೋದು, ಅವಳೆಲ್ಲೋ ಇರೋದು, ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ.
ಮಗಳು ಸರಿ ಇಲ್ಲ.
ಅವ್ರು ಬೇಕು ಅಂತ ಮಾಡ್ತಿರೋದು.
ಗಂಡನ್ ಬಿಟ್ಟು ಬಂದಿರೋಳು.
ಏನು ಫಿರ್ಯಾದಿದಾರಿದ್ದಾರೆ ಅವರು ಅವರು ಒನ್ ಆಫ್ the
ಅವರು ನಾನು ಏನು ಬಿಡ್ತಿದ್ದೀನಿ ಅಂತ ಕಾರಣ ಹೇಳಿಲ್ಲ. ನಾನು ಹೋಗಲ್ಲ, ನಾನು ಹೋಗಲ್ಲ ಅಷ್ಟೇ ಹೇಳಿದ್ದು. ನಾವ್ ಹೇಳ್ದು ಏನ್ ಕಾರಣ ಕೇಳ್ದು. ಅವತ್ ಹೇಳ್ಬೋದಿತ್ತು ತಾನೆ. ನಾವ್ ತಗೊಂಡೋಗ್ ಸೇರ್ಸಿದ್ ನಮ್ಮ ಅತ್ತೆ, ನಾವೆಲ್ಲರೂ ನಮ್ಮ ಅತ್ತೆ ಒಬ್ಬರೆಲ್ಲ ಎಲ್ಲ ಸೇರ್ ಸೇರಿಸ್ದು. ಅವತ್ ಅವ್ರು ಹೇಳ್ಬೋದಿತ್ತು, ನಂಗೆ ಈ ತರ ತಪ್ಪಾಗಿದೆ ಅಂತ ಹೇಳ್ಬೋದಿತ್ತು. ಅವ್ರು ಯಾವ್ದೇ ತರದ್ದು ಏನು ವಿಚಾರ ಹೇಳಿಲ್ಲ.
ಈಗ ಅವ್ರು ಮಾಡ್ತಾರೆ ಆರೋಪ.
ಇವತ್ತು ಹೇಳ್ತಾವ್ರೆ.
ಕೊಡ್ಬೇಕಾಗಿದೆ.
ನೀವು.